ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಟಾಲಿವುಡ್ನ ಸ್ಟೈಲಿಶ್ ಸ್ಟಾರ್ ಅಂತಲೇ ಹೆಸರುವಾಸಿಯಾಗಿರುವ ಅಲ್ಲು ಅರ್ಜುನ್ ಅವರು, ಇವರು ಯಾರಿಗೆ ತಾನೇ ಗೊತ್ತಿಲ್ಲ. ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಆಗಿರುವಂತಹ ಅಲ್ಲು ಅರ್ಜುನ್ ಅವರು ಯಾರಿಗೆ ತಾನೇ ಗೊತ್ತಿಲ್ಲ. ಅಷ್ಟೇ ಅಲ್ಲದೆ ಈಗ ಇವರು ಪುಷ್ಪ ಟು ಸಿನಿಮಾದ ಯಶಸ್ಸಿನಲ್ಲಿ ತೇಲ್ತಿದ್ದಾರಂತಲೇ ಹೇಳ್ಬೋದು. ಒಂದು ಕಡೆ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡ್ತಿದ್ರೆ ಮತ್ತೊಂದು ಕಡೆ ಸಂಕಷ್ಟನ ಎದುರಾಗಿದೆ ಅಂತಲೇ ಹೇಳ್ಬೋದು ಅಲ್ಲು ಅರ್ಜುನ್ ಅವರಿಗೆ. ಪುಷ್ಪ ಟು ರಿಲೀಸ್ ದಿನವೇ ಕಾಲ್ತುಳಿತದಿಂದ ಮಹಿಳೆ ಒಬ್ಬರು ಪ್ರಕರಣ ನಿಮಗೆಲ್ಲ ಗೊತ್ತಿರೋದೆ, ಸಾವನ್ನಪ್ಪಿರೋ ಪ್ರಕರಣ. ಅಷ್ಟೇ ಅಲ್ಲದೆ ಇದರ ಇದರಲ್ಲಿ ಅವರಿಗೆ ಮಧ್ಯಂತರ ಜಾಮೀನು ಕೂಡ ದೊರೆತಿದೆ. ಆದರೆ ಈಗ ಚರ್ಚೆ ಆಗ್ತಿರೋದು ಬಂದು ಅವರ ಪತ್ನಿಯಾಗಿರುವಂತಹ ಸ್ನೇಹ ರೆಡ್ಡಿ ಅವರ ಬಗ್ಗೆ ಎಲ್ಲೆಡೆ ತುಂಬಾ ಚರ್ಚೆ ಆಗ್ತಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ ಮದುವೆಗೆ ಐದು ಲಕ್ಷ ಬಟ್ಟೆ ಹಾಕೊಳ್ಳೋ ಈ ಸ್ನೇಹ ರೆಡ್ಡಿ ಯಾರು, ಇವರ ವಿದ್ಯಾಭ್ಯಾಸ ಏನು, ಇವರು ಇವರ ಆಸ್ತಿ ಎಷ್ಟು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹ ರೆಡ್ಡಿ ಹಾಗೂ ಅಲ್ಲು ಅರ್ಜುನ್ ಅವರು ಇಬ್ಬರು ಪ್ರೀತಿಸಿ ಮದುವೆ ಆದವರು. ಎರಡು ಸಾವಿರದ ಹತ್ತರಲ್ಲಿ ತಮ್ಮ ನಿಶ್ಚಿತಾರ್ಥ ಮಾಡಿಕೊಂಡರು. ಹಾಗೆಯೇ ಎರಡು ಸಾವಿರದ ಹನ್ನೊಂದು ಮಾರ್ಚ್ ಆರರಂದು ಇವರು ಮದುವೆ ಕೂಡ ಆದರು. ಸ್ನೇಹ ರೆಡ್ಡಿ ಅವರ ತಂದೆ ಆಂಧ್ರ ಪ್ರದೇಶದ ಕಾಂಗ್ರೆಸ್ ನಾಯಕ ಹಾಗೂ ಪ್ರಮುಖ ಉದ್ಯಮಿ ಹಾಗೂ ಸೈಟ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ ಇವರು. ಅಷ್ಟೇ ಅಲ್ಲದೆ ಸ್ನೇಹ ಅವರು ಯಶಸ್ವಿ ಕುಟುಂಬದಿಂದ, ಶ್ರೀಮಂತ ವ್ಯಾಪಾರ ಕುಟುಂಬದಿಂದ ಬಂದವರು. ಹೈದರಾಬಾದ್ನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರ್ ಪದವಿ ಕೂಡ ಪಡೆದಿದ್ದಾರೆ. ಸ್ನೇಹ ಅವರು ಎರಡು ಸಾವಿರದ ಹದಿನಾರರಲ್ಲಿ ಕಂಪ್ಯೂಟರ್ ಸೈನ್ಸ್ ಪದವಿ ಕೂಡ ಮುಗಿಸ್ತಾರೆ. ನಂತರ ಅವರು ತಮ್ಮ ವ್ಯವಹಾರವನ್ನು ಪ್ರಾರಂಭಿಸ್ತಾರೆ. ಹೌದು, ಅವರು ಹೈದರಾಬಾದ್ನಲ್ಲಿ ಜುಬ್ಲಿ ಪ್ರದರ್ಶನ ಅಂದರೆ ಪಿಕಾಬೋ ಎಂಬ ಆನ್ಲೈನ್ ಫೋಟೋ ಸ್ಟುಡಿಯೋವನ್ನು ಹೊಂದಿದ್ದಾರೆ. ಸ್ನೇಹ ಅವರ ಸ್ಟುಡಿಯೋವನ್ನು ಯಶಸ್ವಿಯಾಗಿ ನಡೀತಿದೆ ಅಂತಲೇ ಹೇಳ್ಬೋದು ಆ ಸ್ಟುಡಿಯೋ. ಅಷ್ಟೇ ಅಲ್ಲದೆ ಸ್ನೇಹ ರೆಡ್ಡಿ ಹಾಗೂ ಅಲ್ಲು ಅರ್ಜುನ್ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಸ್ನೇಹ ರೆಡ್ಡಿ ಕುಟುಂಬಕ್ಕೂ ಹಾಗೂ ಚಿತ್ರರಂಗಕ್ಕೂ ಯಾವುದೇ ರೀತಿ ಸಂಬಂಧವಿಲ್ಲ. ಆದರೆ ಅಲ್ಲು ಅರ್ಜುನ್ ಅವರ ಯಶಸ್ವಿಯಲ್ಲಿ ಇವರ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹ ರೆಡ್ಡಿ ಅವರು. ಅಷ್ಟೇ ಅಲ್ಲದೆ ಸ್ನೇಹ ಕುಟುಂಬದ ಜವಾಬ್ದಾರಿ ಮತ್ತು ವ್ಯವಹಾರವನ್ನು ಸ್ನೇಹ ರೆಡ್ಡಿ ಅವರು ನಿರ್ವಹಿಸ್ತಾರೆ. ಅಷ್ಟೇ ಅಲ್ಲದೆ ಇವರ ತಂದೆಯ ಬಿಸ್ನೆಸ್ ಕೂಡ ಇವರೇ ನೋಡ್ಕೊಂತಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಸ್ನೇಹ ರೆಡ್ಡಿ ಅವರು ಮಾಡ್ಲಿಂಗ್ ಕೂಡ ಮಾಡ್ತಿದ್ದಾರೆ. ಇವರು ಉಡುಗೆ ತೊಡುಗೆ ಆಗಿರ್ಬೋದು, ಡ್ರೆಸ್ ಬಗ್ಗೆ ಆಗಿರ್ಬೋದು, ಇವ್ರು ತುಂಬಾನೇ ಅಚ್ ಅಚ್ಚುಕಟ್ಟು. ಹಾಗೆಯೇ ಸ್ನೇಹ ರೆಡ್ಡಿ ಅವರು ಯಾವುದೇ ಫಂಕ್ಷನಿಗೆ ಹೋಗ್ಲಿ, ಮದುವೆಗೆ ಹೋಗ್ಲಿ, ಇವರ ಉಡುಗೆ ಬಗ್ಗೆ ತುಂಬಾನೇ ಚರ್ಚೆ ಆಗುತ್ತೆ ಅಂತಲೇ ಹೇಳ್ಬೋದು. ಈಗಷ್ಟೇ ಕಳೆದ ಒಂದು ತಿಂಗಳಿಂದನೇ ಇವರ ಡ್ರೆಸ್ ಬಗ್ಗೆ ತುಂಬಾನೇ ಚರ್ಚೆ ಆಗಿತ್ತು. ಹೌದು, ಸ್ನೇಹ ರೆಡ್ಡಿ ಅವರ ಫ್ರೆಂಡ್ ಮದುವೆಗೆ ಹಾಕೊಂಡಿರೋ ಡ್ರೆಸ್ ಬೆಲೆ ಬಂದು ಬರೋಬ್ಬರಿ ಐದು ಲಕ್ಷ. ಹೌದು, ಈ ವಿಷಯ ಎಲ್ಲ ಕಡೆ ತುಂಬಾನೇ ಚರ್ಚೆ ಆಗಿತ್ತು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಸ್ನೇಹ ರೆಡ್ಡಿ ಅವರ ನಿವ್ವಳ ಮೌಲ್ಯ ವರ್ಷಕ್ಕೆ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ. ಹಾಗೆ ಅವರು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಇನ್ಸ್ಟಾಗ್ರಾಮಲ್ಲಿ ಅಂತೂ ತುಂಬಾನೇ ಸಕ್ರಿಯವಾಗಿದ್ದಾರೆ. ಅವರಿಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅಷ್ಟೇ ಅಲ್ಲದೆ ಸ್ನೇಹ ರೆಡ್ಡಿ ಅವರ ಕುಟುಂಬದ ಜವಾಬ್ದಾರಿ ಮತ್ತು ಹಾಗೂ ಅದರ ಜೊತೆಗೆ ವ್ಯವಹಾರದ ಜವಾಬ್ದಾರಿಯನ್ನು ತುಂಬಾನೇ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇದಲ್ಲದೆ ತಂದೆಯ ಬಿಸ್ನೆಸ್ ಕೂಡ ಸ್ನೇಹ ರೆಡ್ಡಿ ಅವರೇ ನೋಡ್ಕೊಂತಿದ್ದಾರೆ. ಇವರ ಜೀವನ ಹೀಗೆ ಖುಷಿಯಾಗಿರಲ್ಲ ಅಂತ ಬಯಸುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.